ನಾನ್ ಮಾತಾಡ್ತಾ ಇರೋದು ಹಿರಿಯೂರು ಬಸ್ ಆಕ್ಸಿಡೆಂಟ್ಗೆ ಕಾಗೆ ಆರಿಸಿದೇನು ಅಂತಂದ್ರೆ, ಆ ಕಡೆಯಿಂದ ಏನೋ ಟ್ರಕ್ ಒಂದ್ ಬಂದ ಗುದ್ದ, ಓಕೆ, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಿಂತ್ಕೊಂಡಿತ್ತು. ಬಟ್ ನಮ್ಮ ಟೀಮು, ನಮ್ಮ True Lies team, we never accepted that statement. ಆ ಮಾತನ್ನ ನಾವು ಒಪ್ಪಲೇ ಇಲ್ಲ. ಈ ಆಕ್ಸಿಡೆಂಟ್ಗೆ ಬೇರೆ ಏನೋ ಕಾರಣ ಇರಬೇಕು, ಈ ಬೂದಿ ಆಗ್ಲಿಕ್ಕೆ, ಬೆಂಕಿ ಹಚ್ಚಿ ಬೂದಿ ಆಗ್ಲಿಕ್ಕೆ ಬೇರೆ ಏನೋ ಕಾರಣ ಇರಬೇಕು ಅಂತ ನಿಶ್ಚಯ ಮಾಡಿ ವಿ ಟೀಮ್ ಡಿಸೈಡೆಡ್, ಇಲ್ಲ ನಾವು ಹೋಗ್ಲೇಬೇಕು ಅಂತ. We went, ನಾವ್ ಅಲ್ಲಿ ಹೋದ್ವಿ, ನಾವೇ ನಮ್ಮ ಕಣ್ಣಾರ ನೋಡಿದ್ವಿ, ತನಿಖೆ ಮಾಡಿದ್ವಿ, ಒಂದಷ್ಟು ಇನ್ಪುಟ್ಸ್ ಗಳನ್ನ ತಗೊಂಡ್ವಿ. ತದನಂತರ ಗೊತ್ತಾಗಿದ್ದು ಬಸ್ ಆಕ್ಸಿಡೆಂಟ್ಗೆ ಬರೀ ಆ ಕಡೆಯಿಂದ ಬಂದಿ ಗುದ್ದಂತ ಲಾರಿಯ ಒಂದೇ ಕಾರಣ ಅಲ್ಲ, ಬದಲಿಗೆ ಈ ಬಸ್ಸಲ್ಲಿ ಇದ್ದಂತ ಲಗೇಜ್, ಟಾಪ್ ಅಲ್ಲಿ ಇದ್ದಂತ ಸ್ಯಾನಿಟೈಸರ್ಸು, ಸೋಪುಗಳು, ಆಯಿಲ್ಗಳು, ಕೇಬಲ್ಗಳು, ರಬ್ಬರ್ ಕೇಬಲ್, ರಬ್ಬರು ಎಲ್ಲವೂ ಕೂಡ ಬೆಂಕಿಗೆ ಪ್ರೀತಿಯಾದಂತ ವಸ್ತುಗಳನ್ನ ಇವರು ಮೇಲೆ ಪಾರ್ಸಲ್ ಲಗೇಜ್ ಅನ್ನ ಲೋಡ್ ಮಾಡಿಕೊಂಡು, ಅಲ್ರಿ ಮಾನಗೇಡಿ RTO ಅಧಿಕಾರಿಗಳ, ಮಾನಗೇಡಿ ಟ್ರಾಫಿಕ್ ಪೊಲೀಸ್ ಅವರ, ಅಲ್ರೋ ರಾತ್ರಿ ಹೊತ್ತು ಇಲ್ಲಿಂದ ಅಲ್ಲಿವರೆಗೂ ಟೋಲ್ ಗೇಟ್ ಹಾಕಿ ವಸೂಲಿ ಮಾಡ್ತೀರಾ? ಈ ಬಸ್ಗಳು ಕುಡ್ದವ್ರ? I think if I'm not wrong, impact already ಶುರು ಆಗಿದೆ ಬೆಂಗಳೂರಲ್ಲಿ. ಬಸ್ಗಳವ್ರನ್ನ ಮೊದಲು ನೀವು ನಮ್ಮ ಮೊದಲು ಗಾಂಧಿನಗರದಲ್ಲಿರೋ ಉಪ್ಪಾರ್ಪೇಟೆ ಪೊಲೀಸವರ ಮೊದಲು ನಿಮ್ಗೆ ಚಳಿ ಜ್ವರ ಬಿಡಿಸ್ಬೇಕು. ಎಷ್ಟು ಕೋಟಿ ಲಂಚ ಇಸ್ಕೊಂತೀರೋ ನೀವೆಲ್ಲ? ಎಷ್ಟು ಕೋಟಿ ಲಂಚ ಇಸ್ಕೊಂಡು ಈ ಕುಡ್ಕುರ್ನ ಡ್ರೈವರ್ಗಳನ್ನಾಗಿ ಕಳಿಸ್ತೀರಾ? ಅಲ್ಲಿ ಚೆಕ್ ಮಾಡ್ತಾರೆ ಯಾವ್ದಾದ್ರು ಡ್ರೈವರ್ಗಳನ್ನ, ಇವ್ರು ಕುಡ್ದವ್ರ, ಕುಡ್ದು ಗಾಡಿ ಓಡಿಸ್ತಾರ? ಆಮೇಲೆ ಬಸ್ ಮೇಲೆ ಲಗೇಜ್ ಯಾಕೆ ಹಾಕಿದ್ದಾರೆ, ಯಾಕೆ ಚೆಕ್ ಮಾಡ್ಬೇಕಾರದು? RTO ಅಧಿಕಾರಿಗಳು, ಉಪ್ಪಾರ್ಪೇಟೆ ಪೊಲೀಸರು ಮಾಮೂಲಿ ತಗೊಂಡು ನೀವು ಈ ಮರ್ಡರ್ಗಳನ್ನ ಮಾಡಕ್ಕೆ ಈ ಬಸ್ಗಳ ಹತ್ರ ತಿಂಗಳು ತಿಂಗಳು ವಸೂಲಿಗಳಾಕಿ ಅವರು ಕೂಡ ಲಂಚ ಕೊಡ್ತಾರೆ. ಯಾಕೆ ಅಂದ್ರೆ ಲಕ್ಷಾಂತರ ರೂಪಾಯಿ ಪಾರ್ಸಲ್ ಇಂದ ಅವರು ಸಂಪಾದನೆ ಮಾಡ್ತಾರೆ. ಬಸ್ ಅಲ್ಲಿ ಜನರಿಗಿಂತ ಹೆಚ್ಚಾಗಿ ಪಾರ್ಸಲ್ ನ ಹಾಕೊಂಡು ಇವತ್ತು 7 ಜನ, totally 7 people have died. 7 ಜನರ ಮರಣ ಮೃದಂಗ. ಮರಣ ಮೃದಂಗಕ್ಕೆ ಕಾರಣ ಯಾರು? ಈ ಮರಣ ಮೃದಂಗಕ್ಕೆ ಕಾರಣ ಯಾರು? ನಿನ್ನೆ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ ದಾವಣಗೆರೆನಲ್ಲಿ, ದಾವಣಗೆರೆನೋ ಹಾವೇರಿನಲ್ಲೋ ಮಾತಾಡಿದ್ದಾರೆ. ಬಸ್ಸುಗಳು ಸುರಕ್ಷಿತವನ್ನ ಪಾಲನೆ ಮಾಡ್ಬೇಕು. ಅಲ್ರಿ ರೀ ಮುಖ್ಯಮಂತ್ರಿಗಳೇ, ಸಿದ್ದರಾಮಯ್ಯನವರೇ, ನಿಮ್ಮನ್ನ ಮುಖ್ಯಮಂತ್ರಿ ಮಾಡಿರೋದು ಈ ಭಾಷಣ ಮಾಡಕ್ಕಲ್ಲ. ನಿಮ್ಮ ಕೈಗೆ ಅಧಿಕಾರ ಇದೆ, ನಿಮ್ಮ RTO ಅಧಿಕಾರಿಗಳಿಗೆ ಹೇಳ್ಬೇಕು. ಗಾಂಧಿನಗರದಲ್ಲಿ they should strictly enforce. ಗಾಂಧಿನಗರದಲ್ಲಿ ಗೋವಾ ಗೋವಾ ಬಸ್ ಆಗಿರ್ಬೋದು, ಸೀಬರ್ಡ್ ಆಗಿರ್ಬೋದು, VRL ಆಗಿರ್ಬೋದು, ಶರ್ಮಾ ಆಗಿರ್ಬೋದು, ಮತ್ತೊಂದು ಮಗದೊಂದು ಯಾವುದೇ ಬಸ್ ಅವರಾಗಿರ್ಬೋದು, ಮೇಲೆ ಲಗೇಜ್ ಹಾಕಿದ್ರೆ ಇಮಿಡಿಯೇಟ್ ಆಗಿ RTO ಅಧಿಕಾರಿಗಳು ಅದನ್ನ ಸೀಸ್ ಮಾಡಬೇಕು. ಗಾಂಧಿನಗರವನ್ನೇ ಬಿಡಿಸಬಾರ್ದು ಇವ್ರಿಗೆ. ಅಲ್ರಿ, ಬಸ್ಗಳು ಶುರು ಆಗದೆ ಗಾಂಧಿನಗರದಿಂದ. ಗಾಂಧಿನಗರದಲ್ಲಿ RTO ಅಧಿಕಾರಿಗಳು ಆ ಬೇವರ್ಸಿ ಉಪ್ಪಾರ್ಪೇಟೆ ಪೊಲೀಸರು ಕೆಲಸ ಮಾಡಿದ್ರೆ ಈ ರೀತಿಯ ಮರಣ ಮೃದಂಗ ಅಲ್ರಿ, ಬೂದಿ ಆಗ್ಬಿಟ್ರಲ್ರಿ. 800 ಡಿಗ್ರಿ ಹತ್ತಿ ಉರಿದಿದೆ ಬಸ್ಸು. 800 ಡಿಗ್ರೀಸ್, 800 ಡಿಗ್ರಿನಲ್ಲಿ ಕಬ್ಬಣನೇ ಕರ್ಗೋಗುತ್ತೆ. ಇನ್ನು ಮನುಷ್ಯ ಬೂದಿ ಆಗಿಲ್ಲ ಅಂತ ಏನ್ ಗ್ಯಾರಂಟಿಯಲ್ಲಿ? ಇವತ್ತಿಗೆ ಟೋಟಲ್ 7 ಜನರು ಸತ್ತಿದ್ದಾರೆ. ಯಾವಾಗ ಎಚ್ಚೆತ್ಕೊಳ್ತೀರಾ? ಪ್ರಹ್ಲಾದ್ ಜೋಶಿ ಅವರೇ, ಬಿಜೆಪಿ ನಾಯಕರೇ, ಪ್ರತಿ ಬಾರಿ ಕರ್ನಾಟಕ ಬಿಜೆಪಿಗೆ ಅತಿ ಹೆಚ್ಚಿನ ಎಂಪಿಗಳನ್ನ ಗೆಲ್ಸುತ್ತೆ. ರಾಷ್ಟ್ರೀಯ ಹೆದ್ದಾರಿನ ಯಾಕೆ ಸೇಫ್ಟಿ ಮಾಡ್ತಾ ಇಲ್ಲ? ಬೆಂಗಳೂರಿಂದ ಬೆಳಗಾಂವರೆಗೂ 500 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ಎಲ್ಲ ಕಿತ್ತೋಗಿದೆ. ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಫಾಲೋ ಮಾಡಲ್ಲ, ರಿಫ್ಲೆಕ್ಟರ್ಸ್ ಹಾಕಲ್ಲ. ಆಮೇಲೆ ಟೋಲ್ ಗೇಟ್ ಕಂಪನಿಗಳವರು ವಸೂಲಿ ಮಾಡೋದ್ರಲ್ಲಿ ಎತ್ತಿದ ಕೈ ವಸೂಲಿ ಮಾಡ್ತಾರೆ. ಆ ಟೋಲ್ ಗೇಟ್ ಹತ್ರ ಗಬ್ಬು ವಾಸನೆ ಹೊಡಿತದೆ. ಇವನ್ ಟೋಲ್ ಗೇಟ್ ಹತ್ರನೇ ಗಲೀಜಿರ್ತದೆ, ಟೋಲ್ ಗೇಟ್ಗಳ ಹತ್ರನೇ ವಾಸನೆ ಹೊಡಿತದೆ. ಯೂನಿಫಾರ್ಮ್ ಹಾಕಲ್ಲ, ID ಹಾಕಲ್ಲ. ಮತ್ತೆ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಒಂದ್ ಕಡೆ ಅಸುರಕ್ಷಿತ ಹೆದ್ದಾರಿಯನ್ನ ನಿರ್ಮಾಣ ಮಾಡಿರೋ ಕೇಂದ್ರ ಸರ್ಕಾರ ಒಂದ್ ಕಡೆ ಆದ್ರೆ, ಅಲ್ರಿ, ಇಲ್ಲಿ ಇವತ್ ಬೆಳಗ್ಗೆ ಮಾಧ್ಯಮದವ್ರು ತೋರಿಸ್ತಾ ಇದ್ರು, ಸೀಬರ್ಡ್ ಬಸ್ಸೋನು ಎಣ್ಣೆ ಹೊಡೆದು ಗಾಡಿ ಓಡಿಸಿದಾನೆ, ಬೆಳಗ್ಗೆ ಸಿಕ್ಕಾಕೊಂಡಿದ್ದಾನೆ. ಸೀಬರ್ಡ್ ಬಸ್ಸೋನು ಡ್ರೈವರ್ ಎಣ್ಣೆ ಹೊಡೆದು ಬೆಳಗ್ಗೆ ಸಿಕ್ಕಾಕೊಂಡಿದ್ದಾನೆ, ಮಾಧ್ಯಮದಲ್ಲಿ ಬರ್ತಾ ಇದೆ, ನಾನು ಕೂಡ ಶೇರ್ ಮಾಡಿದ್ದೀನಿ. The biggest question ಏನು ಅಂತಂದ್ರೆ, ಏನು ಪಾಠ ಕಲ್ತರು ಬಸ್ ಓನರ್ಗಳು, ಬಸ್ ಕಂಪನಿಗಳವರು, ಬಸ್ಸನ್ನ ನಡೆಸುವಂತವ್ರು, RTO ಅಧಿಕಾರಿಗಳು, ಟ್ರಾಫಿಕ್ ಅವರು, ಸರ್ಕಾರ ಏನ್ ಪಾಠ ಕಲ್ತ್ರಿ? ಏನು ಪಾಠ ಕಲ್ತಿಲ್ಲ ಅಂದ್ಮೇಲೆ ನಾವ್ ಯಾರು ಮರ್ತಿಲ್ಲ. ಈ ಬಸ್ಸು ಬೂದಿಯಾದಂತ ವಿಚಾರ, ಬಸ್ಸಿನಲ್ಲಿ ನಮ್ಮ ನಾಗರಿಕರು ಬೂದಿಯಾದಂತ ವಿಚಾರ ನಾವು ಯಾರೂ ಕೂಡ ಮರ್ತಿಲ್ಲ. ಏನ್ ಎನ್ಫೋರ್ಸ್ಮೆಂಟ್ ಮಾಡಿದಿರಾ? ರೋಡು, ಆ ರಸ್ತೆನ ಅದು ಅಲ್ರಿ. ಸತೀಶ್ ಜಾರಕಿಹೊಳಿ ತರ ನಾವು ಹೆಲಿಕಾಪ್ಟರ್ ತಗೊಳಕಾಗ್ತದ? Can we buy helicopter? ಅಥವಾ DK Shivakumar ತರ ನಾವೇನಾದ್ರೂ ಹೆಲಿಕಾಪ್ಟರ್ ತಗೊಂಡು ಓಡಕ್ಕಾಗತ್ತಾ? ನಮ್ಮ ಮುಖ್ಯಮಂತ್ರಿ ಓಡಾಡೋದು, ಸಿದ್ದರಾಮಯ್ಯನವರು ಓಡಾಡೋದು ಬರೀ ಪ್ರೈವೇಟ್ ಜೆಟ್ ಅಲ್ಲಿ. ಮೈಸೂರಿಂದ ಬರ್ಬೇಕಾದ್ರೂ ಪ್ರೈವೇಟ್ ಜೆಟ್ ಅಲ್ಲಿ ಬರ್ತಾರೆ. ನಮ್ಗಂತ ಪುಣ್ಯ ಇಲ್ವಲ್ಲ, ನಮ್ಮ ಹತ್ರ ಅಂತ ಹಣ ಇಲ್ಲ, ಸಾಮಾನ್ಯ ಜನರ ಬಳಿ ಅಂತ ಹಣ ಇಲ್ಲ. ಹೋಗ್ಲಿ, ಸಾಮಾನ್ಯ ಜನರು ಓಡಾಡೋದು ರೈಲು, ರೋಡು. ಆ ರೋಡುಗಳನ್ನ ಕಿತ್ತಾಕಿ ಅಲ್ರಿ, ರಾಜ್ಯ ಸರ್ಕಾರ ಆಗಿ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಹೆದ್ದಾರಿಯವರು ಬೆಂಗಳೂರಿಂದ ಬೆಳಗಾಂವರೆಗೂ ಕಿತ್ತಾಕಿದಾರಲ್ಲ, ಯಾವತ್ತಾದ್ರೂ ಆಡಿಟ್ ಪ್ರಶ್ನೆ ಕೇಳಿದಾರ? ಸಂಬಂಧಪಟ್ಟಂತ chief secretary, transport secretary, transport minister ಒಂದು ಲೆಟರ್ ಕೇಂದ್ರ ಸರ್ಕಾರಕ್ಕೆ ಯಾಕೆ ಈ ಕಿತ್ತಾಕಿದ್ರ? ಕಳೆದ 3 ವರ್ಷದಿಂದ ಹೆದ್ದಾರಿ ಈ ತರ ಹಾಳಾಗೋಗಿದೆ, ಯಾವಾಗ ಕಂಪ್ಲೀಟ್ ಮಾಡ್ತೀರಾ? ಯಾಕೆ ಕಿತ್ತಾಕಿದ್ರಿ? ಎಷ್ಟು ಆಕ್ಸಿಡೆಂಟ್ ಆಗಿದೆ? There are more than 3000 accidents. 3000ಕ್ಕೂ ಹೆಚ್ಚು ಸಾವುಗಳಾಗಿದೆ ಒಂದು ವರ್ಷದಲ್ಲಿ. ಆಡಿಟ್ ಕೇಳಿ, ಟ್ರಾಫಿಕ್ ಅವ್ರನ್ನ, RTO ಅವ್ರನ್ನ ಆಡಿಟ್ ಕೇಳಬೇಕಾಗತ್ತೆ.